ಪೊನ್ನಂಪೇಟೆ ವ್ಯಾಪ್ತಿಯ ಕರಡಿಕಲ್ಲು ಅತ್ತೂರುಕೊಲ್ಲಿ ಹಾಡಿಯಲ್ಲಿ ಅರಣ್ಯ ಹಕ್ಕು ಕಾಯ್ದೆ ಪ್ರಕಾರ ವೈಯಕ್ತಿಕ ಹಕ್ಕು ಹಾಗೂ ಸಮುದಾಯ ಹಕ್ಕುಗಳಿಗಾಗಿ ಒತ್ತಾಯಿಸಿ ನಿರಂತರವಾಗಿ ನಡೆಸ್ತಾ ಇರುವ ಆದಿವಾಸಿ ಸಮುದಾಯದ 52 ಕುಟುಂಬದವರ ಹೋರಾಟದಲ್ಲಿ ಭಾಗಿಯಾಗಿ ಬೆಂಬಲ ನೀಡಿದ ಐವರ ವಿರುದ್ಧ ಮೊಕದ್ದಮೆ ದಾಖಲು ಮಾಡಿರುವ ಕುರಿತು ಸುದ್ದಿಗಾರರೊಂದಿಗೆ ಪ್ರತಿಕ್ರಿಯಿಸಿದ ನಾಗರಹೊಳೆ ಆದಿವಾಸಿ ಜಂಬಾಪಾಳೆ ಹಕ್ಕು ಸ್ಥಾಪನಾ ಸಮಿತಿಯ ಕಾರ್ಯದರ್ಶಿ ಶಿವು ಮಾತನಾಡಿ, ದಿನಾಂಕ 8ರಂದು ನಾಗರಹೊಳೆ ವನ್ಯಜೀವಿ ಉಪವಿಭಾಗದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಜೆ ಅನನ್ಯಕುಮಾರ್ ಅವರು ಅತ್ತೂರು ಕೊಲ್ಲಿಹಾಡಿ ನಿವಾಸಿಗಳ ಹೋರಾಟಕ್ಕೆ ಬೆಂಬಲ ನೀಡಿದ ಹೋರಾಟಗಾರರಿಗೆ, ಪತ್ರಕರ್ತರಿಗೆ, ಸಂಘಟನೆಗಾರರಿಗೆ ಅಕ್ರಮವಾಗಿ ಪ್ರವೇಶ ಮಾಡಿದ್ದಾರೆ ಎಂಬ ಪ್ರಕರಣವನ್ನು ದಾಖಲಿಸಿದ್ದಾರೆ. ಈ ಹೋರಾಟಕ್ಕೆ ಬೆಂಬಲ ನೀಡಿದ ಚೇತನ್ ಅಹಿಂಸಾ, ನ್ಯಾಷನಲ್ ಆದಿವಾಸಿ ಅಲಯನ್ಸ್ ಮುಖ್ಯಸ್ಥರಾದ ರಾಯ್ ಡೇವಿಡ್, ರಾಜಾರಾಮ್, ನಿಖಿತಾ ಜೈನ್, ಪತ್ರಕರ್ತೆ ಸರ್ತಾ ಜಾಲಿ ಸೇರಿದಂತೆ ಹಲವರ ವಿರುದ್ಧ ಪ್ರಕರಣ ದಾಖಲಿಸಿದ್ದಾರೆ. ಇವರೆಲ್ಲರೂ ಯಾವುದೇ ರೀತಿಯ ಸ್ವ ಇಚ್ಛೆಯಿಂದ ಬಂದಿರುವುದಿಲ್ಲ. ಹಾಡಿ ನಿವಾಸಿಗಳ ಹಕ್ಕುಗಳ ಸ್ಥಾಪನೆಯ ದಿನದಂದು ನಾವೇ ಸ್ವತಃ ಅವರನ್ನು ಬರಮಾಡಿಕೊಂಡಿದ್ದು, ಇವರ ವಿರುದ್ಧ ಉದ್ದೇಶಪೂರ್ವಕವಾಗಿ ಹಾಗೂ ಹೋರಾಟಕ್ಕೆ ಬೆಂಬಲ ಸೂಚಿಸದಿರಲು ಪ್ರಕರಣವನ್ನು ದಾಖಲಿಸಿರುವುದು ಖಂಡನೀಯವೆಂದರು.
ಅಂತಾರಾಷ್ಟ್ರೀಯ ಆದಿವಾಸಿ ದಿನದಂದು ನಾವು ಇಲ್ಲಿ ನಾಗರಹೊಳೆಯ ಏನು ಅರಣ್ಯ ಪ್ರದೇಶ, ನಮ್ಮ ಸಾಂಪ್ರದಾಯಿಕ ಗಡಿಯ ಅಂಚಿನಲ್ಲಿ ಬರುವಂತಹ ಬಾಳೆ ಕೋವು ಹಾಡಿಯ ಪಕ್ಕದಲ್ಲಿ ನಾವು ಆದಿವಾಸಿ ಸಮುದಾಯಗಳು ಮತ್ತು ಅನೇಕ ರಾಜ್ಯ ಮಟ್ಟದ ಸಂಘಟನೆಗಳು ಮತ್ತು ಪ್ರಗತಿಪರ ಸಂಘಟನೆಗಳು ಎಲ್ಲ ಸೇರಿ ನಾವು ಈ ದಿನವನ್ನು ಆಚರಣೆ ಮಾಡುವ ಮುಖಾಂತರವಾಗಿ ಮತ್ತು ಹಾಗೆಯೇ ನಮ್ಮ ಈ ಒಂದು ಪ್ರದೇಶ, ನಾಗರಹೊಳೆ ಪ್ರದೇಶ ಏನಿದೆ, ಈ ಪ್ರದೇಶ ನಮ್ಮ ಸಾಂಪ್ರದಾಯಿಕ ಗಡಿ, ನಮ್ಮ ಪೂರ್ವಜರ ಜನ್ಮದ ಭೂಮಿ ಮತ್ತು ನಾಗರಹೊಳೆ ಕಾಡು ಏನಿದೆ, ಇದು ನಮ್ಮ ಸಾಂಪ್ರದಾಯಿಕ ಮನೆತನಗಳ ತಾಣ ಅನ್ನೋದನ್ನು ನಾವು ನಮ್ಮ ಬೋರ್ಡ್ ನೆಡುವ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತಿನ ಒಂದು ಪ್ರತಿಭಟನೆ ಮತ್ತು ಈ ಒಂದು ಆಚರಣೆಗೆ ಚಾಲನೆಯನ್ನು ನೀಡಿ ಈ ಒಂದು ವಿಚಾರದಲ್ಲಿ
ಪ್ರಗತಿಪರ ಚಿಂತಕ ಹಾಗೂ ಚಲನಚಿತ್ರ ನಟ ಚೇತನ್ ಮಾತನಾಡಿ, ಆದಿವಾಸಿ ಜನರು ಮೂಲ ಜನಾಂಗ. 10-12 ಸಾವಿರ ವರ್ಷಗಳಿಂದ ಹಿಂದೆ ಕೃಷಿ ಆರಂಭವಾಗುವ ಮೊದಲು ನಾವೆಲ್ಲ ಆದಿವಾಸಿಗಳೇ. ಹಾಡಿ ನಿವಾಸಿಗಳಿಗೆ ಅರಣ್ಯದಲ್ಲಿ ಎಲ್ಲ ತರಹದ ಹಕ್ಕು ಇರಬೇಕೆಂಬುದು 2006ರ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿದೆ. ಈ ಹಕ್ಕನ್ನು ಪಡೆದುಕೊಳ್ಳಲು ನಾಗರಹೊಳೆ ಪ್ರದೇಶದ ಜೇನುಕುರುಬರ ಹಾಡಿ ನಿವಾಸಿಗಳು ಹೋರಾಟ ನಡೆಸ್ತಾ ಇದ್ದ ಸಂದರ್ಭ ಬೆಂಬಲ ಸೂಚಿಸಬೇಕೆಂಬ ಮನವಿ ಮಾಡಿದ ಮೇರೆಗೆ ನಾಗರಹೊಳೆಯ ಅತ್ತೂರುಕೊಲ್ಲಿ ಹಾಡಿಯ ಹಾಡಿ ನಿವಾಸಿಗಳೊಂದಿಗೆ ಹೋರಾಟದಲ್ಲಿ ಕೈಜೋಡಿಸಿದ್ದೆವು. ಹೋರಾಟದಲ್ಲಿ ಭಾಗಿಯಾಗಿರುವುದಕ್ಕೆ ಆರ್ಎಫ್ಒ ಹಾಗೂ ಅರಣ್ಯ ಇಲಾಖೆಯಿಂದ ಸೂಚನಾ ಪತ್ರ ಬಂದಿದ್ದು, ಅದರ ಪ್ರಕಾರ ಅತಿಕ್ರಮ ಪ್ರವೇಶ ಹಾಗೂ ಹೋರಾಟಗಾರರಿಗೆ ಪ್ರಚೋದನೆ ನೀಡಿರುವುದಾಗಿ ತಿಳಿಸಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಇಂದು ಅರಣ್ಯಾಧಿಕಾರಿಯವರ ಕಚೇರಿಗೆ ಭೇಟಿ ನೀಡಿ ಕಾಡು ಆದಿವಾಸಿಗಳ ಹಕ್ಕು ಅದೇ ರೀತಿ ಅರಣ್ಯ ಪ್ರವೇಶಿಸಬಾರದೆಂಬ ಯಾವುದೇ ನಾಮಫಲಕ ಇರಲಿಲ್ಲ. ನಾವು ಅಹಿಂಸಾ ಸಂಘಟನೆಯಲ್ಲಿ ನಂಬಿಕೆ ಇಟ್ಟು ಕಾರ್ಯನಿರ್ವಹಿಸ್ತಾ ಇರುವವರು, ಯಾವುದೇ ಕಾರಣಕ್ಕೂ ಹಿಂಸೆ ಪ್ರಚೋದನೆ ನೀಡಿಲ್ಲ. ಆದಿವಾಸಿ ಜನರ ಹಕ್ಕುಗಳನ್ನು ಎತ್ತಿ ಹಿಡಿಯಬೇಕೆಂಬ ಉದ್ದೇಶವಿದೆ. ಈ ಕುರಿತು ನಿಜಾಂಶವನ್ನು ಅರಣ್ಯಾಧಿಕಾರಿ ಅವರ ಎದುರು ಸಾಬೀತುಪಡಿಸಿದ್ದೇವೆ ಎಂದರು.
ಹಾಗೂ ಮುಂದಿನ ದಿನಗಳಲ್ಲಿ ಯಾವುದೇ ವಿಚಾರಣೆಗೆ ಕರೆದರೂ ತಪ್ಪದೆ ಬರುವುದಾಗಿ ತಿಳಿಸಿದರು.
ನಮ್ಮ ಮಾದರಿ ವಿಚಾರಗಳು ಏನಂದರೆ ಶಿಕ್ಷಿಸು, ಸಂಘಟಿಸು, ಹೋರಾಟ ಮಾಡು ಅನ್ನೋದನ್ನು ಜೀವಪೂರ ಅದನ್ನು ಕಾರ್ಯರೂಪಕ್ಕೆ ತರ್ತಾ ಇದ್ದಾರೆ. ಇದು ಒಂದು ದೇಶ ಕಟ್ಟೋ ಒಂದು ಕರೆ. ಸೊ ಆ ದೇಶ ಕಟ್ಟೋದ್ರಲ್ಲಿ ಭಾಳ ಮುಖ್ಯ ಪಾತ್ರ ನಮ್ಮ ಮೂಲ ಜನ, ನಮ್ಮ ಆದಿವಾಸಿಗಳು ಆ ಪಾತ್ರ ವಹಿಸ್ತಾರೆ. 10ರಿಂದ 12 ಸಾವಿರ ವರ್ಷಗಳ ಹಿಂದೆ ನಾವೆಲ್ಲರೂ ಕೂಡ ಆದಿವಾಸಿಗಳೇ. ಆದಿವಾಸಿಗಳು 3 ಲಕ್ಷ ವರ್ಷದ ಮನುಕುಲದ ಇತಿಹಾಸದಲ್ಲಿ 96-97% ನಾವೆಲ್ಲರೂ ಕೂಡ ಆದಿವಾಸಿಗಳಾಗಿದ್ವಿ. ಆದರೆ ಇವತ್ತು ನಮ್ಮ ಮೂಲ ಜನ, ನಮ್ಮ ಮೂಲ ನಿವಾಸಿಗಳ ಕಷ್ಟಗಳ ಬಗ್ಗೆ ಈ ಆಳುವ ಶಕ್ತಿಗಳಿಗೆ ಯಾವ ಒಂದು ಕಾಳಜಿ ಇಲ್ಲ. ಈ ಕಿವುಡ ಕುರುಡ ಸರ್ಕಾರಗಳಿಗೆ ನಮ್ಮ ಕಷ್ಟಗಳ ಬಗ್ಗೆ ಯಾವ ರೀತಿ ಸ್ಪಂದಿಸೋ ಮನಸ್ಥಿತಿ ಇಲ್ಲ. ನಮಗೆ ಬಹಳ ಮುಖ್ಯವಾಗಿ ನಮ್ಮ ಶತ್ರು ಯಾರು, ಆದಿವಾಸಿಗಳ ಶತ್ರು ಯಾರು ಅಂತ ನಾವು ಅರ್ಥ ಮಾಡ್ಕೋಬೇಕು. ಆದಿವಾಸಿಗಳ ಶತ್ರು ಯಾವ ಜನಾಂಗ ಅಲ್ಲ, ಯಾವ ಧರ್ಮದವ್ರು, ಯಾವ ಜಾತಿಯವರಲ್ಲ. ಆದಿವಾಸಿಗಳ ಶತ್ರು ಈ ಅಸಮಾನತೆ ಮತ್ತು ಅನ್ಯಾಯದಲ್ಲಿ ಕೂಡಿರೋ ವ್ಯವಸ್ಥೆ.
ರಾಷ್ಟ್ರೀಯ ಆದಿವಾಸಿ ಒಕ್ಕೂಟದ ರಾಷ್ಟ್ರೀಯ ಸಂಚಾಲಕ ಹಾಗೂ ಕೊಡಗು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ನಿರ್ದೇಶಕ ರಾಯ್ ಡೇವಿಡ್ ಮಾತನಾಡಿ, 1984ರಿಂದ ಆದಿವಾಸಿ ಜನರ ಹಕ್ಕುಗಳನ್ನು ಸ್ಥಾಪಿಸಲು ಪ್ರತಿ ಬಾರಿಯೂ ಬೆಂಬಲವನ್ನು ನೀಡ್ತಾ ಬಂದಿದ್ದೇವೆ. ಅದೇ ರೀತಿ ಅತ್ತೂರುಕೊಲ್ಲಿ ಹಾಡಿಯಲ್ಲಿ ಹೋರಾಟ ನಡೆಯುತ್ತಿದ್ದ ಸಂದರ್ಭ ಕಾನೂನಾತ್ಮಕ ಬೆಂಬಲ ಸಿಗದೇ ಇದ್ದ ಕಾರಣ ಆದಿವಾಸಿ ಮುಖಂಡರ ಆಹ್ವಾನದ ಮೇರೆಗೆ ಹೋರಾಟದಲ್ಲಿ ಭಾಗವಹಿಸಿದ್ದೆವು ಎಂದರು.
ಆದಿವಾಸಿಗಳ ಒಟ್ಟಿಗೆ ನಾಗರಹೊಳೆ ಪ್ರದೇಶ ಮತ್ತು ಇಡೀ ಕೊಡಗಿನಲ್ಲಿ ನಾವು ಆದಿವಾಸಿಗಳೊಟ್ಟಿಗೆ ಕೆಲಸ ಮಾಡ್ತಾ ಅವರ ಹಕ್ಕುಗಳನ್ನ ಪಡೀಲಿಕ್ಕೆ ಸಹಕರಿಸ್ಕೊಂಡೇ ಬಂದವರು 84ರಿಂದ. ಈಗ ಮೇ 5ನೇ ತಾರೀಕು ಅವರ ಹಕ್ಕುಗಳಿಗೆ ಕಾನೂನುಬದ್ಧವಾಗಿ ಮನ್ನಣೆ ಮಾಡದಿದ್ದಾಗ ಆದಿವಾಸಿಗಳು ಅವರ ಹಕ್ಕನ್ನು ಸ್ಥಾಪನೆ ಮಾಡಲಿಕ್ಕೆ ಹತ್ತರಕೊಲ್ಲಿ ಹಾಡಿಗೆ ಹೋಗಿದ್ದರು. ಅದೇ ಸಂದರ್ಭದಲ್ಲಿ ನಮಗೆ ಬರಲಿಕ್ಕೆ ಹೇಳಿದ್ದಕ್ಕೆ ನಾವು ಆ ಹಾಡಿಗೆ ಹೋದೆವು. ನಾವು ಹೋದಂಥ ಸಂದರ್ಭದಲ್ಲಿ ACF ಈ ಥರ ಅರಣ್ಯ ಅಧಿಕಾರಿಗಳಿದ್ದರಲ್ಲಿ ಹಾಗೇನು ಮಾತಾಡಿಲ್ಲ, ಕೇಳಿಲ್ಲ. ಮತ್ತು ಪುನಃ 5ನೇ ತಾರೀಕು ತಿರುಗಿ ಅವರು ಅವರಿಂದ ಅವರ ಹಕ್ಕುಗಳು ಮನ್ನಣೆ ಆಗಲಿಕ್ಕೆ ತಡ ಆಗ್ತಾ ಇಲ್ಲ, ಬೇಕಾದರೆ PDO ಅವರು ಬಂದರೆ ಯಾರಿಂದ ತೊಂದರೆ ತಡ ಆಗ್ತಾದೆ ಅಂತ ತಿಳ್ಕೊಳ್ಬೋದು ಅಂತ ಹೇಳಿದರು.
ಮಕ್ಕಳಿಗೆ, ಇಲ್ಲಿ ನಾಗರಹೊಳೆ ಕಾಡಿನ ಜಮ್ಮದ ಅಜ್ಜಯ್ಯನಿಗೆ, ನಾಗರಹೊಳೆ ಕಾಡಿನ ಅಜ್ಜಮ್ಮನಿಗೆ, ನಾಗರಹೊಳೆ ಕಾಡಿನ ಕುತ್ತಿ ಮನೆತನಗಳಿಗೆ, ನಾಗರಹೊಳೆ ಕಾಡಿನ ಸಾಂಪ್ರದಾಯಿಕ ಗಡಿಗಳಿಗೆ, ಕಾಡಿನ ಮಕ್ಕಳು ನಾವೇನೇ, ಕಾಡಿನ ಮಕ್ಕಳು ನಾವೇನೇ, ಬಿಡುವುದಿಲ್ಲ ನಮ್ಮ ಕಾಡು, ಬಿಡುವುದಿಲ್ಲ ನಮ್ಮ ಕಾಡು, ನಾಗರಹೊಳೆ ಕಾಡು, ನಾಗರಹೊಳೆ ಕಾಡು.
ಸರ್, ಹಾಗೆಯೇ ಸರ್ ನಮ್ಮ
ಇವತ್ತು ಅಂತಾರಾಷ್ಟ್ರೀಯ ಆದಿವಾಸಿ ಬುಡಕಟ್ಟು ದಿನಾಚರಣೆ. ನಿಮಗೆಲ್ಲರಿಗೂ ಕೂಡ ಈ ಅಂತಾರಾಷ್ಟ್ರೀಯ ಬುಡಕಟ್ಟು ದಿನದ ಆರ್ಥಿಕ ಶುಭಾಶಯಗಳು. ಇಲ್ಲಿಯ ಈ ಒಂದು ಹಕ್ಕೊತ್ತಾಯ ಕಾರ್ಯಕ್ರಮ ನೀವೇನು ಹಮ್ಮಿಕೊಂಡಿದ್ದೀರಾ, ಇದು ಅಂತಾರಾಷ್ಟ್ರೀಯ ಬುಡಕಟ್ಟು ದಿನಾಚರಣೆ ಎಂದು ಮಾಡ್ತಾ ಇರೋದ್ರಿಂದ ನಾನು ಈ ದಿನಾಚರಣೆಯನ್ನು ಕೂಡ ನಿಮ್ಮ ಜೊತೆ ಮಾಡಬೇಕು ಅಂತೇಳಿ ಶಿವು ಅವರು, ತಿಮ್ಮ ಅವರು, ರಾಮಕೃಷ್ಣ ಅವರು, ಎಲ್ಲರೂ ಇಲ್ಲಿರುವಂಥ ಸೋಮಯ್ಯ ಅವರು, ಇವರೆಲ್ಲರೂ ಕೂಡ ನನಗೆ ದೂರವಾಣಿ ಮೂಲಕ ಕರೆದಿರೋದ್ರಿಂದ ನಿಮ್ಮೊಂದಿಗೆ ಈ ದಿನಾಚರಣೆಯನ್ನು ಮಾಡಲಿಕ್ಕೆ ನಾನು ಕೂಡ ಬಂದಿದ್ದೇನೆ. ಭಾಳಷ್ಟು ವಿಚಾರಗಳನ್ನು ಈ ಒಂದು ಅರ್ಜಿಯಲ್ಲಿ ತಾವು ಒತ್ತಾಯದ ಮೂಲಕ ನನಗೆ ಕೊಟ್ಟಿದ್ದೀರ. ಇದೆಲ್ಲವನ್ನು ಕೂಡ ಸರ್ಕಾರದ ಗಮನಕ್ಕೆ ತರುವಂಥ ಕೆಲಸ ನಂದು.
ತಾಲೂಕು ಒಳಗೆ ಮುಲ ಮುಲಲು ಗ್ರಾಮ ಮಾಡಿದೆ. ತಾಲೂಕು ಒಳಗೆ ಮುಲ ಮುಲಲು ಗ್ರಾಮ ಮಾಡಿದೆ. ಗ್ರಾಮದ ಆಡಳಿತ ಡೆಲ್ಲಿಗೆ ಬೇಕಲ್ಲನೆ. ಗ್ರಾಮದ ಆಡಳಿತ ಡೆಲ್ಲಿಗೆ ಬೇಕಲ್ಲನೆ.
ಪಳ್ಳಿ ಪಟ್ಟಣ ನಗರ ಸೇರಿದಾಗ ಡೆಲ್ಲಿ ಡೆಲ್ಲಿಲಿರ ದೊಡ್ಡಣ್ಣ ತಿರುಗಿ ನೋಡುನೆ ಪಳ್ಳಿನೇ, ತಿರುಗಿ ನೋಡುನೆ ಪಳ್ಳಿನೇ.
ನಾಗರಹೊಳೆ ಜಂಬಾಪಾಳೆ ಹಕ್ಕು ಸ್ಥಾಪನಾ ಸಮಿತಿ ಅಧ್ಯಕ್ಷ ಜೆಕೆ ತಿಮ್ಮ ಹಾಗೂ ಸಿಎನ್ಎಪಿಎ ಸಂಘಟನೆಯ ಸ್ವಯಂ ಸೇವಕ ರಾಜಾರಾಮ್ ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL news, Champa Gagana, Ponnampet.